ಎಲ್ರಿಗೂ ನಮಸ್ಕಾರ. ದಿನಾಂಕ 9/4/2024. ನಾನಿವತ್ತು tumakuru ನಗರದ APMC ಅಂಗಳಕ್ಕೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಕುರಿ ಮೇಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು sanchari hotel ಪ್ರಾರಂಭ ಆಗುತ್ತೆ. ಬೆಳಗಿನ ತಿಂಡಿ ಅಲ್ಲಿನ ಗ್ರಾಹಕರಿಗೆ ನೀಡುತ್ತಾರೆ. ವಾರಕ್ಕೊಂದ್ಸಲ ಮಂಗಳವಾರ APMC ಯಾರ್ಡಲ್ಲಿ ಒಂದು sanchari hotel ತುಂಬ ರುಚಿಯಾಗಿರುತ್ತೆ, ತುಂಬ ಶುಚಿಯಾಗಿರುತ್ತೆ. ಸಂಚಾರಿ ಹೋಟೆಲ್ನ ದೃಶ್ಯಗಳು ಮತ್ತು ಸಂತೆಯ ದೃಶ್ಯಗಳು ಕೂಡ ನಿಮ್ಮ ಕಣ್ಣು ಮುಂದೆ. ಹ್ಞೂ ಕಣೆ, ಬಾ.
ಪುರಿ ನೋಡು, ಪುರಿ ಪುರಿ ಹಾಕು ಒಂದು ಚೀಟು. ಒಂದು ಇಡ್ಲಿ ಕೊಡಿ, ಪುರಿ 30 ರೂಪಾಯಿ ಕೊಡಿ. ಒಂದು ಇಡ್ಲಿ ಕೊಡ್ಲಾ? 30 ರೂಪಾಯಿ ಕೊಡೋಣ.
ಇವತ್ತಿನ ತಿಂಡಿ ವಿಶೇಷ.
ರೈಸ್ ಬೇಕು 50 ರೂಪಾಯಿ ಕೊಡ್ತೀರಾ?
ಚಿತ್ರಾನ್ನ ಇದೆ, ಇಡ್ಲಿ ಇದೆ, ಪೂರಿ ಇದೆ,
ಪ್ರೈಸ್ ಹಾಕ್ತೀರಾ?
ಹಾಂ, ಬೋಂಡ ಇದೆಯಾ?
ಎರಡು ಬೋಂಡ.
ಬೋಂಡ ಇದೆ.
ಹ್ಞೂ
ಇವತ್ತು ಹಬ್ಬ ಸಂತೆ, ಬರೀ ಚಿತ್ರಾನ್ನ.
ಹ್ಞೂ ಹೌದು, ಭಾಳ ದಿನ ಆಯಿತು ಬಂದು ನೀವು ಅಲ್ವಾ?
ಹಾಂ,
ಯುಗಾದಿ ಹಬ್ಬದ ಶುಭಾಶಯಗಳು.
ಸೇಮ್ ಸರ್.
ಎಲ್ಲರ ಕನಸುಗಳು ನನಸಾಗಲಿ, ಒಳ್ಳೇದಾಗಲಿ, ಆದಷ್ಟು ಬೇಗ ಮಳೆ ಬರಲಿ. ರೇವತಿ ಮಳೆ ಇದು,
ರೈಸ್ ಇಲ್ಲ, ಬರೀ ಚಿತ್ರಾನ್ನ ಒಂದೇ.
ಬಿಸಿಲು ಜಾಸ್ತಿ ಇದೆ.
ಎರಡು ಬೋಂಡ ಹಾಕು.
ಹ್ಞೂ.